ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದ ಮೂಲಕ ನಾನು ತಮಗೆಲ್ಲರಿಗೂ ತಿಳಿಸುವುದೇನೆಂದರೆ, ನಮ್ಮ ಸಮಗ್ರ ಅಭಿವೃದ್ಧಿಯಲ್ಲಿ ಕಂಪ್ಯೂಟರ್ ಕ್ಲಾಸ್ ನಡೆಸಿಕೊಡಲಾಗುತ್ತದೆ. ಕಂಪ್ಯೂಟರ್ ನಾಲೆಜ್ ತುಂಬಾ ಮುಖ್ಯ. ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕಾದ್ರೆ ಅಲ್ಲೂ ಕೂಡ ಕಂಪ್ಯೂಟರ್ ಬಗ್ಗೆ ಕೇಳಿರ್ತಾರೆ. ಯಾವುದೇ ಒಂದು ಜಾಬ್ ಮಾಡೋಕ್ಕೆ ಹೋದರೆ ಅಲ್ಲಿ ನಿಮಗೆ ಕಂಪ್ಯೂಟರ್ ನಾಲೆಜ್ ಇದೆಯಾ ಇಲ್ವಾ ಅಂತ ಕೇಳ್ತಾರೆ. ಈ ಅದಕ್ಕಾಗಿ ಕಂಪ್ಯೂಟರ್ ನಾಲೆಜ್ ತುಂಬಾ ಮುಖ್ಯ. ನಮ್ಮ ಸಮಗ್ರ ಅಭಿವೃದ್ಧಿಯಲ್ಲಿ ಕಂಪ್ಯೂಟರ್ ಕ್ಲಾಸ್ ನಡೆಸಿಕೊಡಲಾಗುತ್ತದೆ. ಸ್ನೇಹಿತರೆ, ಬನ್ನಿ ನಮ್ಮ ಕಂಪ್ಯೂಟರ್ ಕ್ಲಾಸ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ ಮತ್ತು ಅಲ್ಲಿರುವ ಸ್ಟೂಡೆಂಟ್ಗಳು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ.
ನಮಸ್ಕಾರಗಳು. ನನ್ನ ಹೆಸರು ಭಾಗ್ಯಶ್ರೀ, ನಮ್ಮ ತಂದೆ ಹೆಸರು ಮಾಳಪ್ಪ. ನಾನು ಅಷ್ಟಕಲ್ಲಿಂದ ಬರ್ತಾಯಿದ್ದೀನಿ. ಎರಡು ಗಂಟೆ ಕಲಿಸ್ತಾ ಇದ್ದಾರೆ ಇಲ್ಲಿ. ಮೊದಲು ನನಗೆ ಕಂಪ್ಯೂಟ್ರ್ ಯೂಸ್ ಮಾಡೋಕ್ಕೂ ಬರ್ತಿದ್ದಿಲ್ಲ. ಈಗ ಎಮ್ ಎಸ್ ವರ್ಡು, ನೋಟ್ಪ್ಯಾಡು ಹೀಗೆ ಎಲ್ಲ ಚೆನ್ನಾಗಿ ಕಲಿಸ್ತಾರೆ. ಟೈಪಿಂಗ್ ಸ್ಪೀಡ್ ಮಾಡೋದು ಬರ್ತಿದ್ದಿಲ್ಲ, ಟೈಪಿಂಗ್ ಸ್ಪೀಡು ಕಲಿಸ್ತಾರೆ. ಫೀಸು ಕಮ್ಮಿ ಇದೆ ಇಲ್ಲಿ. ಎಲ್ಲ ಒಳ್ಳೆ ರೀತಿಯಿಂದ ಕಲಿಸ್ತಾರೆ. ಯಾರೂ ಸಿಟ್ಟಿಗೆ ಬರಲ್ಲ ಇಲ್ಲಿ ಮೇಡಮ್ ಆಗಲಿ ಸರ್ಗಳಾಗಲಿ ಮೇಡಮ್ ಬರಲಾರ್ದಾಗ. ನೀವು ಕೂಡ ಬಂದು ಅಡ್ಮಿಷನ್ ಮಾಡಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶಿವರಾಜ್ ಜಾಧವ್. ಇಲ್ಲಿ ಕಾಂಪ್ಯೂಟರ್ ಟೈಪಿಂಗ್ ತುಂಬ ಚೆನ್ನಾಗಿ ಕಲಿಸುತ್ತಾರೆ ಹಾಗೂ ಸ್ಪೀಡಾಗಿ ಕಲಿಸುತ್ತಾರೆ. ಇಲ್ಲಿ ಕ್ವಶನ್ ಪೇಪರ್ ಹಾಗೂ ಎಲ್ಲ ಡಿಜಿಟಲ್ ಆದಂಥ ಎಲ್ಲ ಥರದ ಕ್ವಶನ್ ಪೇಪರ್ ಹೇಗೆ ತಯಾರಿಸುವುದು ಎಲ್ಲ ಚೆನ್ನಾಗಿ ಕಲಿಸುತ್ತಾರೆ.
ನನ್ನ ಹೆಸರು ಗುರು. ನಾನು ಶಾಬಾದ್ನಿಂದ ಬಂದಿದ್ದೇನೆ. ನಮ್ಮ ಅತ್ತೆಯವರ ಹತ್ತಿರ ಬಂದಿದ್ದೇನೆ. ಆದಿತ್ಯ ಅವರು ನನಗೆ ಇಲ್ಲಿ ಕಂಪ್ಯೂಟರ್ ಕಲಿಸ್ತಾರೆ ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ಬಂದು ಚೆನ್ನಾಗಿ ಓದ್ತಾ ಇದ್ದೇನೆ. ಟೈಪಿಂಗ್ ಎಪ್ಪತ್ತೈದು ಸ್ಪೀಡ್ನಲ್ಲಿ ಮಾಡ್ತಾ ಇದ್ದೇನೆ. ನೀವು ಬನ್ನಿ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ.
ಸ್ನೇಹಿತರೆ, ನಮ್ಮ ಸಮಗ್ರ ಅಭಿವೃದ್ಧಿ ಕಂಪ್ಯೂಟರ್ ಕ್ಲಾಸ್ನಲ್ಲಿ ಬೇಸಿಕ್ ಫಂಡಮೆಂಟಲಲ್ಲಿ typing master, paint, Kannada typing, M S M S Word, M S Excel, M S PowerPoint, Tally, internet ಇಷ್ಟು ಹೇಳಿಕೊಡಲಾಗುತ್ತದೆ. ಸ್ನೇಹಿತರೆ, ಈ ಬೇಸಿಗೆ ರಜೆಯಲ್ಲಿ ಏನು ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ದರೆ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ಸಮಗ್ರ ಅಭಿವೃದ್ಧಿ ಕಂಪ್ಯೂಟರ್ ಕ್ಲಾಸ್ಗೆ ಬಂದು ಅಡ್ಮಿಷನ್ ಮಾಡಿಸಿಕೊಳ್ಳಿ. ಅಡ್ಮಿಷನ್ ಮಾಡಿಸಿಕೊಳ್ಳಲು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ದರೆ ಬರುವಾಗ ಮೂರು photo, Aadhaar card, marks card ತಂದರೆ ಅಡ್ಮಿಷನ್ ಮಾಡಿಸಿಕೊಳ್ಳಬಹುದು. ಈ ನನ್ನ ಮಾಹಿತಿ ತಮಗೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.